ಡೈಲಿ ಅಡುಗೆಗಳು ಮಾಡಿ, ಬೇಳೆಗಳು ಬೇಯಿಸಿ, ಅನ್ನಗಳು ಮಾಡಿ, ಕುಕ್ಕರ್ ಏನಾದರೂ ಹಳೇದಾಗಿ ಕರೆ ಕಟ್ಕೊಂಡಿದ್ರೆ ಈ ರೀತಿ ಸುಲಭವಾಗಿ ತಳತಳ ಅಂತ ಕ್ಲೀನ್ ಮಾಡ್ಕೊಳ್ಬೋದು. ಕೋಲ್ಗೆಟ್ ಪೇಸ್ಟ್ ಇದ್ದರೆ ಸಾಕು ನೋಡಿ, ಎಷ್ಟೇ ಹಳೆದಾಗಿರುವ ಕುಕ್ಕರನ್ನು ಹೊಸದಾಗಿ ಮಾಡ್ಬೋದು. ಇವತ್ತಿನ ಮೊದಲನೇ ಟಿಪ್ಸಲ್ಲಿ ಆಲೂಗಡ್ಡೆ ಮೊಳಕೆ ಬರ್ದಿರ ಹೇಗೆ ಇಡುವುದು. ಒಂದು ತಟ್ಟೆಯಲ್ಲಿ ಪುಡಿ ಉಪ್ಪನ್ನು ಹಾಕಿ ಈ ರೀತಿ ಹರಡಿದ್ದೀನಿ. ಆಲೂಗಡ್ಡೆ ಮೊಳಕೆ ಏನಾದರೂ ಬಂತು ಅಂದರೆ ಸ್ವಲ್ಪ ಕೂಡ ರುಚಿ ಇರೋದಿಲ್ಲ. ಹಾಗಾಗಿ ನೋಡಿ ಈ ರೀತಿ ಮೊಳಕೆ ಬಂದ್ಬಿಡುತ್ತೆ. ಮೊಳಕೆ ಬರಬಾರ್ದಂದರೆ ತಂದ ತಕ್ಷಣ ಈ ರೀತಿ ಒಂದು ತಟ್ಟೆಯಲ್ಲಿ ಉಪ್ಪನ್ನು ಹರಡಿ ಎಷ್ಟು ಆಲೂಗಡ್ಡೆ ಇರುತ್ತೋ ಎಲ್ಲದನ್ನು ಈ ರೀತಿ ಉಪ್ಪಲ್ಲಿ ಕಲಸಿಬಿಡಬೇಕು. ಈ ರೀತಿ ಮಾಡೋದ್ರಿಂದ ಒಂದು ಆಲೂಗಡ್ಡೆನೂ ಮೊಳಕೆ ಬರೋದಿಲ್ಲ. ನೀವು ನಂತರ ಬೇರೆ ಒಂದು ಬುಟ್ಟಿಯಲ್ಲಿ ಹಾಕಿ ಆಲೂಗಡ್ಡೆನ ಎತ್ತಿಡ್ಬೋದು. ಈ ಟಿಪ್ಸ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಈ ಚಿಪ್ಪಿನಿಂದ ಬೆಳ್ಳಿ ಸಾಮಾನುಗಳನ್ನು ಥಳಥಳ ಅಂತ ಹೊಳಿಬೋದು, ಆ ರೀತಿ ಕ್ಲೀನ್ ಮಾಡ್ಕೊಳ್ಬೋದು. ಎರಡೇ ಎರಡು ಚಿಪ್ ತೊಗೊಂಡಿದ್ದೀನಿ. ಈ ಚಿಪ್ಪಿನ ಉಪಯೋಗ ತುಂಬಾ ಇದೆ. ಅದರಲ್ಲೂ ಬೆಳ್ಳಿ ಸಾಮಾನುಗಳನ್ನು ಕ್ಲೀನ್ ಮಾಡೋಕ್ಕೆ ಅದ್ಭುತ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಎರಡು ಚಿಪ್ಪನ್ನು ಸುಟ್ಟು ಈ ರೀತಿ ಕಬ್ಬಿಣದ ಒಂದು ಒಂದು ತವದ ಮೇಲೆ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಸುಟ್ಕೊಳ್ಬೇಕು. ನಂತರ ಇದಕ್ಕೆ ತಣ್ಣೀರನ್ನು ಹಾಕಿ ಪುಡಿಯನ್ನು ಮಾಡುವಂಥದ್ದು. ನಾವು ಇಲ್ಲಿ ಈ ಪೌಡರನ್ನು ಜಾಸ್ತಿನೇ ಮಾಡಿಟ್ಕೊಂಡ್ರೆ ಚಾರ್ಕೋಲ್ ಪೌಡರಾಗಿ ಯೂಸ್ ಮಾಡ್ಬೋದು ಮುಖಕ್ಕೆ, ಹಾಗೆ ಕ್ಲೀನಿಂಗ್ ಪರ್ಪಸ್ಗೂ ಕೂಡ ಯೂಸ್ ಮಾಡ್ಬೋದು. ನೋಡಿ ಇಲ್ಲಿ ಪುಡಿ ಮಾ ರೆಡಿ ಇದೆ. ಇದು ತಣ್ಣೀರು ಹಾಕಿದ್ದೀನಿ, ಇಷ್ಟು ಬಂದಿದೆ ಎರಡು ಚಿಪ್ಪಿನಿಂದ. ಇದನ್ನೇ ಈಗ ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಇದು ಒಂದು ಬಾಕ್ಸಲ್ಲಿ ನೀವು ಎಲ್ಲರ ಮನೆಯಲ್ಲೂ ರೆಡಿ ಮಾಡಿಟ್ಟರೆ ನೀವು ತುಂಬ ಯೂಸ್ ಆಗುತ್ತೆ ನೋಡಿ. ನೋಡಿ ಇವಾಗ ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಪುಡಿ ಮಾಡಿ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ನೋಡಿ ಇಷ್ಟು ಪೌಡ್ರ್ ಆದರೆ ಸಾಕು. ನಮಗೇನಾದ್ರು ಮುಖಕ್ಕೆ ಬೇಕು ಅಂದರೆ ಒಂದು ಸ್ವಲ್ಪ ಇನ್ನೂ ನೈಸಾಗಿ ಪೌಡ್ರ್ ಮಾಡಿಕೊಂಡು ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ಕಾಲು ಚೈನ್ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಡೈಲಿ ಕಾಲಿಗೆ ಹಾಕ್ಕೊಳ್ಳುವಂಥ ಚೈನ್ ಈ ರೀತಿ ಡಲ್ಲಾಗಿ ಕಾಣಿಸುತ್ತೆ. ಕಾಲು ಚೈನನ್ನು ಈ ಒಂದು ಪುಡಿಯಲ್ಲಿ ಕ್ಲೀನ್ ಮಾಡಿದರೆ ಮತ್ತೆ ಹೊಸದಾಗಿ ನೀವು ನೋಡ್ಬೋದು. ನೋಡ್ತಾ ಇರ್ಬೋದು, ನಾನು ಕಾಲು ಚೈನ್ ತ ಡೈಲಿ ಹಾಕುವಂಥ ಚೈನ್ ಇದು. ಕಾಲು ಚೈನು ಕಪ್ಪಾಗಿದೆ. ಇದನ್ನು ಬಿಳಿ ಬಿಳಿಯಾಗಿ ಮಾಡಬೇಕಂದ್ರೆ ಈ ಪೌಡ್ರಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ. ಈಗ ಕಾಲು ಚೈನನ್ನು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಸ್ವಲ್ಪ ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಳ್ಬೇಕು. ನಂತರ ಈ ರೀತಿ ಬ್ರಷಲ್ಲಿ ಫಸ್ಟು ಕುಕ್ಕಿಂಗ್ ಸೋಡಾದಲ್ಲಿ ಈ ರೀತಿ ಮಾಡ್ಕೊಂಬಿಟ್ರೆ ಜಾಸ್ತಿ ಗಲೀಜಾಗಿದ್ದರೆ ಹೋಗುತ್ತೆ. ನಂತರ ಇದ್ರ ಮೇಲೆ ಈ ರೀತಿ ಚಾರ್ಕೋಲ್ ಪುಡಿನ ಉದುರಿಸ್ಕೊಂಡು ಮತ್ತೆ ಇದೇ ಬ್ರಷಲ್ಲಿ ಉಜ್ಕೊಳ್ಳೋಣ. ಜಾಸ್ತಿ ಉಜ್ಜೋದು ಬೇಡ, ನೆನೆಸೋದು ಬೇಡ. ಒಂದೆರಡು ರೌಂಡಲ್ಲಿ ಈ ರೀತಿ ಉಜ್ಜಿಬಿಟ್ರೆ ಬ್ರಷಲ್ಲಿ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಎಷ್ಟೇ ಹಳೇದಾಗಿರುವ ಡೈಲಿ ಯೂಸ್ ಮಾಡುವಂಥ ಒಂದು ಕಾಲ್ಚೈನು ಕಪ್ಪಾಗಿದ್ದರೆ ಈ ರೀತಿ ನೀವು ಕ್ಲೀನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಂತರ ನಿಮ್ಮ ಹತ್ರ ಯಾವ ಶಾಂಪೂ ಇದೆಯೋ ಆ ಶಾಂಪೂನ ಸ್ವಲ್ಪ ಹಾಕಿ ಇನ್ನೊಂದು ರೌಂಡಲ್ಲಿ ಈ ರೀತಿ ಉಜ್ಜಿಬಿಡಿ. ನೀವು ಇದೇ ವಿಧಾನದಲ್ಲಿ ಬೆಳ್ಳಿ ಸಾಮಾನುಗಳಿದ್ದರೆ ಅವನು ಕೂಡ ಕ್ಲೀನ್ ಮಾಡ್ಕೊಳ್ಬೋದು ಇದೇ ಪೌಡ್ರನ್ನು ಬಳಸಿ. ನೋಡಿ, ಇವಾಗ ಇದು ಆಲ್ಮೋಸ್ಟ್ ಆಗಿ ಉಜ್ಜಿ ಆಗಿದೆ. ಇವಾಗ ಕ್ಲೀನ್ ಮಾಡಿ ತೋರಿಸ್ತೀನಿ. ಕ್ಲೀನ್ ಮಾಡಿದ ಮೇಲೆ ಈ ರೀತಿ ಕಾಣಿಸುತ್ತೆ ನೋಡಿ. ಕ್ಲೀನ್ ಮಾಡೋದಕ್ಕಿಂತ ಮೊದಲು ಕಪ್ಪಾಗಿತ್ತು, ಈಗ ಬಿಳಿಯಾಗಿ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ. ಇದೇ ರೀತಿಯಾಗಿ ನೀವು ಕಾಲ್ ಚೈನನ್ನು ಈ ಒಂದು ಚಾರ್ಕೋಲ್ ಪುಡಿಯಲ್ಲಿ ಕ್ಲೀನ್ ಮಾಡ್ಕೊಳ್ಬೋದು. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಕೋಲ್ಗೇಟ್ ಪೇಸ್ಟ್ ಖಾಲಿಯಾಗಿರುತ್ತೆ. ಆ ಕೋಲ್ಗೇಟ್ ಪೇಸ್ಟ್ ಖಾಲಿಯಾಗಿರುವ ಸ್ವಲ್ಪ ಪೇಸ್ಟನ್ನು ತೊಗೊಳ್ಳಿ, ಇಲ್ಲ ಅಂದರೆ ನಿಮ್ಮ ಹತ್ರ ಯಾವ ಪೇಸ್ಟ್ ಇದೆಯೋ ಅದನ್ನು ತೊಗೊಳ್ಳಿ. ನಾವಿಲ್ಲಿ ಹಳೇದಾಗಿರುವ ಕುಕ್ಕರನ್ನು ಕ್ಲೀನ್ ಮಾಡ್ಕೊಂಬರೋಣ. ಡೈಲಿ ಅಡುಗೆ ಮಾಡೋಕ್ಕೆ ಒಂದು ಪಾತ್ರೆನ ಮೀಸಲಿಡ್ತೀವಿ, ಕುಕ್ಕರನ್ನು. ಕುಕ್ಕರಲ್ಲಿ ಜಾಸ್ತಿ ನಾವು ಎಲ್ಲ ಅಡುಗೆಗಳನ್ನು, ಎಲ್ಲ ಪದಾರ್ಥಗಳನ್ನು ವಿಶಿಲ್ ಹೊಡ್ಸೋದ್ರಿಂದ ಅನ್ನ ಆಗಿರ್ಬೋದು, ಬೇಳೆ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಹಾಗಾಗಿ ಕುಕ್ಕರ್ ತಳಭಾಗದಲ್ಲಿ ಸ್ವಲ್ಪ ಕಪ್ಪಾಗಿರುತ್ತೆ. ಕೆಲವೊಂದು ಸಲ ಅದು ಉಜ್ಜಿದ್ರೂ ಹೋಗೋದಿಲ್ಲ. ಇಂಥ ಸುಲಭ ವಿಧಾನನ ನೀವು ಬಳಸ್ಬೋದು. ಕೋಲ್ಗೇಟ್ ಪೇಸ್ಟನ್ನು ನಾನು ಖಾಲಿಯಾಗಿರುವ ಒಂದು ಅದರಲ್ಲಿ ಸ್ವಲ್ಪ ಪೇಸ್ಟ್ ಇದೆ, ಅದನ್ನು ತೊಗೊಂಡಿದ್ದೀನಿ. ಯಾವ ಕೋಲ್ಗೇಟ್ ಪೇಸ್ಟ್ ಇದೆಯಾ ಅದನ್ನು ತೊಗೊಳ್ಳಿ. ಇದಕ್ಕೆ ಒಂದು ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ವಲ್ಪನೇ ಸ್ವಲ್ಪ ಕೋಲ್ಗೇಟ್ ಪೇಸ್ಟ್, ನಿಮ್ಮ ಹತ್ರ ಯಾವ ಕೋಲ್ಗೇಟ್ ಪೇಸ್ಟ್ ಇದೆಯೋ ಅದನ್ನು ಈ ರೀತಿ ಬ್ರಷ್ಷಿಗೆ ಹಚ್ಕೊಂಡು ಮೊದಲು ಕುಕ್ಕರ್ ಕ್ಯಾಪನ್ನು ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಈ ಒಂದು ವಿಶಿಲ್ ಹೋಗೋ ಜಾಗದಲ್ಲಿ ತುಂಬ ಕರೆ ಕಟ್ಕೊಂಡಿರುತ್ತೆ. ತಕ್ಷಣದಲ್ಲಿ ನೀವು ಕ್ಲೀನ್ ಮಾಡ್ಬೋದು, ಜಾಸ್ತಿ ಉಜ್ಜೋದೇ ಬೇಡ. ಯಾಕಂದರೆ ಕುಕ್ಕಿಂಗ್ ಸೋಡಾವನ್ನು ಮತ್ತು ಕೋಲ್ಗೇಟ್ ಪೇಸ್ಟನ್ನು ಹಾಕಿರೋದ್ರಿಂದ ಸ್ವಲ್ಪ ಈ ರೀತಿ ನೀವು ಉಜ್ಜಿದ್ರೆ ಸಾಕು, ಎಷ್ಟೇ ಕರೆ ಇದ್ದರೂ ಬಿಟ್ಕೊಂಡ್ಬಿಡುತ್ತೆ. ಈ ರೀತಿ ನೀಟಾಗಿ ಸಂಧಿಯೆಲ್ಲ ನೀಟಾಗಿ ಈ ರೀತಿ ವಾರಕ್ಕೊಂದ್ಸಲ ನಾವು ಕುಕ್ಕರನ್ನು ಈ ರೀತಿ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ತುಂಬ ನೀಟಾಗಿರುತ್ತೆ. ಮತ್ತು ಈ ವಿಷಲಿಗೆ ಸ್ವಲ್ಪ ಕುಕ್ಕಿಂಗ್ ಸೋಡಾವನ್ನು ಹಾಕಿ ಇದನ್ನು ಕೆಲವೊಂದು ಸಲ ನಾವು ನೆನೆಸಿಟ್ಕೊಳ್ಬೇಕಾಗುತ್ತೆ. ನಾವು ವಾರಕ್ಕೊಂದ್ಸಲ ಕ್ಲೀನ್ ಮಾಡ್ಕೊಳ್ಳೋದ್ರಾದರೆ ನೆನೆಸೋದೇ ಬೇಡ, ಈ ರೀತಿ ಕ್ಲೀನ್ ಮಾಡಿದರೆ ಸಾಕಾಗುತ್ತೆ. ನೋಡಿ, ಈ ಒಂದು ಕರೆ ಎಲ್ಲ ಬಿಟ್ಕೊಂಡಿದೆ.
ಕುಕ್ಕಿಂಗ್ ಸೋಡಾ ಮತ್ತು ಕೋಲ್ಗೇಟ್ ಪೇಸ್ಟ್ ಮಿಕ್ಸ್ ಮಾಡಿ ನಾವು ಕ್ಲೀನ್ ಮಾಡೋದ್ರಿಂದ ಎಷ್ಟೇ ಹಳೇದಾಗಿರುವ ಕಲೆ ಆಗಿದ್ದರೂ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ಕಲೆ ಬ್ರಷಲ್ಲಿ ನೀಟಾಗಿ ಬಿಟ್ಕೊಳ್ಳುತ್ತೆ. ಇವಾಗ ಕ್ಲೀನ್ ಮಾಡಿ ತೋರಿಸ್ತೀನಿ. ಮೊದಲು ಹಳೇದ ಒಂಥರ ಗಲೀಜಾಗಿ ಕಾಣಿಸ್ತಾ ಇತ್ತು, ಇವಾಗ ನೋಡಿ ಎಷ್ಟು ಚೆನ್ನಾಗಿ ಹೊಳಪಾಗಿ ಕಾಣಿಸುತ್ತೆ. ಕುಕ್ಕರ್ ಕ್ಯಾಪ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೇ ರೀತಿ ನೀವು ಕೂಡ ಟ್ರೈ ಮಾಡಿ. ಬನ್ನಿ ಇವಾಗ ಕುಕ್ಕರನ್ನು ಕೂಡ ಅದೇ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಕೆಲವೊಂದು ಸಲ ಕುಕ್ಕರ್ ತಳ ಹಿಡಿದ್ಬಿಡುತ್ತೆ, ಅಂಥ ಸಮಯದಲ್ಲೂ ಕೂಡ ನಾವು ಹೀಗೆ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇದಕ್ಕೂ ಕೋಲ್ಗೇಟ್ ಪೇಸ್ಟ್ ಸ್ವಲ್ಪ ಹಾಕಿ ಕುಕ್ಕಿಂಗ್ ಸೋಡಾವನ್ನು ಹಾಕಿದ್ದೀನಿ. ಮತ್ತು ಒಂದು ಸಲ ಈ ರೀತಿ ಕುಕ್ಕರನ್ನು ತಳದಲ್ಲಿ ನೀಟಾಗಿ ತೊಳೆದು ನಂತರ ನೀವು ಉಜ್ಜಬೇಕು. ಸ್ವಲ್ಪ ಉಜ್ತಾ ಉಜ್ತಾನೆ ನೀಟಾಗಿ ಬಿಳಿ ಬಿಳಿಯಾಗಿ ಕಾಣಿಸುತ್ತೆ. ಆ ಕಪ್ಪಾಗಿರುವ ಜಾಗ ಎಲ್ಲ ಕ್ಲೀನ್ ಆಗುತ್ತೆ. ಕುಕ್ಕಿಂಗ್ ಸೋಡಾ ಮತ್ತು ಕೋಲ್ಗೇಟ್ ಪೇಸ್ಟ್ ತುಂಬ ಚೆನ್ನಾಗಿ ಕ್ಲೀನ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ನೋಡಿ, ಎಷ್ಟು ಕಪ್ಪಾಗಿರೋ ಜಾಗ ಈ ರೀತಿ ಉಜ್ತಾ ಉಜ್ತಾ ನೀಟಾಗಿ ಕ್ಲೀನ್ ಆಗ್ತಾಯಿದೆ. ನೋಡ್ತಾ ಇರ್ಬೋದು. ನಾನು ತುಂಬ ಕಷ್ಟಪಡೋದೇ ಬೇಡ. ಇವಾಗ ನೋಡಿ, ಎಲ್ಲ ಕರೆ ನೀಟಾಗಿ ಬಿಟ್ಕೊಂಡಿದೆ. ಈಗ ತೊಳ್ಕೊಳ್ಳೋಣ. ಇದೇ ರೀತಿಯಾಗಿ ಹಳೇದಾಗಿರುವ ಕುಕ್ಕರನ್ನು ನೀವು ಕೂಡ ಕ್ಲೀನ್ ಮಾಡ್ಕೊಳ್ಬೋದು ತುಂಬ ಸುಲಭವಾಗಿ. ಕೋಲ್ಗೇಟ್ ಪೇಸ್ಟ್ ಸ್ವಲ್ಪ ಮತ್ತು ಕುಕ್ಕಿಂಗ್ ಸೋಡಾವನ್ನು ಯೂಸ್ ಮಾಡಿ. ಯಾವುದೇ ಆದ ಪಾತ್ರೆ ಆಗಿರ್ಬೋದು, ತಳ ಏನಾದರೂ ಹಿಡಿದ್ರೆ ಈ ರೀತಿ ನೀವು ಸುಲಭವಾಗಿ ಕ್ಲೀನ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಕ್ಲೀನಿಂಗ್ ಎಲ್ಲ ಮುಗಿದಿದೆ. ಇವಾಗ ತೊಳೆದು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಹೊಳಿತಾ ಇದೆ. ಮೊದಲು ತುಂಬ ಕಪ್ಪಾಗಿತ್ತು, ಇವಾಗ ಹೊಳಿತಾ ಇದೆ ನೋಡಿ. ನೀವು ಕೂಡ ಡೈಲಿ ಯೂಸ್ ಮಾಡುವಂತಹ ಕುಕ್ಕರನ್ನು ಅವಾಗವಾಗ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ವಿಡಿಯೋ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.